ಸಿಡದೆದ್ದ ನಿಂತೋ ಕಿತ್ತೂರ ನಾಡಾಗ
ಅಡ.
ಹಾಲ ಮತ್ತದಾಗ ಹುಲಿ ಹುಟ್ಟ್ಯದೋ. ಸಂಗೊಳ್ಳಿ ಊರಾಗ ಸಂಗೊಳ್ಳಿಯ ಹುಲಿಯ
ಹೌದು.
ರಾಯಣ್ಣ ಹೊಡೆದಂಗೋ ಗುಡಗ ಸಂಗೊಳ್ಳಿಯ ಹುಡುಗ.
ಹುಡುಗ
ಗಪ್ಪ, ಏನಾಯ್ತು ನೀನು?
ರಾಯನ್ ಹೊಡೆದ.
ಏಕಪ್ಪ ಹಲೋ, ಈಗ ಕಮಿಟಿ ಅವ್ರು ಯಾರದಿರಿ ಒಂದು ಮಾತು ಬಂದ್ ಹೇಳ್ರಿ.
ಯಾರ ನಿಮ್ಗೆ ಸಮಾಧಾನ ಐತಿಲ್ಲ?
ನಾಲ್ಕು ಮಂದಿ ಬರ್ತೀರಿ, ಒಬ್ರು ಭಂಡಾರ ಕಟ್ಕೋ ಪದ್ರ ಹಾಡತ್ತೀರಿ, ಒಬ್ಬರ ಸಂಗೊಳ್ಳಿ ರಾಯಂದ್ ಹಾಡತ್ತೀರಿ, ಒಬ್ಬರ ಕಂಬಳಿ ಹಾಕೊಂಡು ಹಾಡತ್ತೀರಿ. ಏಸ್ ಹಾಡುನು ಯಾವ್ದು ಹಾಡುನು ನೀವು ಹೇಳ್ಬಿಡ್ರಿ. ಇಲ್ಲ ಈಗ ಹಾಡಾಕತ್ತೀವಿ ಬಂದ್ ನಡು ಮಾತಾಡ್ರಿ. ಏನಾತಪ್ಪ ನಾ ನಿಂಗ
ಇಲ್ಲ, ನಿಮಗೆ ತಿಳಿತದನ್ರಿ?
ವಿಷಯ ಏನ್ ನಡ್ದದನ್ನ? ಹಾ, ಗಪ್ಪ ಗಪ್ಪ, ಏನ್ ನಡ್ದದ್ರಿ ನನ್ನ ವಿಷಯ? ಇಲ್ಲ ಒಬ್ರು ಹಿರಿಯಾರು ಬಂದಾರ ಹೇಳ್ಯಾರ್ರಿ, ಆ ಪ್ರಕಾರ ನಡೆಸ್ತೀವಿ. ಇಲ್ಲ ನೀವು ಹೇಳ್ದಂಗ ನಡ್ಸಂದ್ರ ಹಂಗೂ ನಡೆಸ್ತೀವಿ. ಈಗ ಈ ಹಾಡ್ ಬೇಡ, ಬೇರೆ ಯಾವ್ದು ಹಾಡುನ್ರಿನ?
ಇಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ಹಾಡಂದವ್ರು ನೀವೇ.
ಇಲ್ಲಿ ಅದಾರ ನೋಡ್ರಿ, ಇವ್ರ ಮುಂದೆ ಕೂತಾರ, ಇವ್ರ ಕೇಳ್ರಿ. ಇವ್ರ ಇಲ್ಲಿ ನೋಡ್ರಿ ಕಕಾರಿ ಗಾಪ್ರಿ, ಒಂದು ಮಾತು ಹೇಳ್ತೀನಿ ನಿಮ್ಗ. ಇವರು ಸಂಗೊಳ್ಳಿ ರಾಯಂದ್ ಹಾಡುತ್ತಾರೆ. ಇಲ್ಲಿ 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 ಕೇಳ್ರಿ ಕಕಾರಿ, ಏನ ಇಲ್ಲಿಗೆ ಮುಗ್ದಿಲ್ರಿ. ಇವ್ರ ಸಂಗೊಳ್ಳಿ ರಾಯಂದ್ ಹಾಡ್ತಾರ್ರಿ. ಇವ್ರ ಏನು ಮುಂದೆ ಕೂತಾರಿ, ಇವ್ರು ಭಂಡಾರ ಕಟ್ಕೋ ಪದರಾಗ ಹಾಡ್ತಾರ್ರಿ. ಅಲ್ಲಿ ಏನು ಹಿಂದೆ ಕೂತಾರ್ಲೆ ಅವರು ಕಂಬಳಿ ಹೊತ್ಕೊಂಡು ಹಾಡತ್ತಾರಿ. ಹೆಂಗೆ ಹಾಡುನ್ರಿ? ಯಾವ್ದು ಹಾಡುನ್ ನೀವು ಹೇಳ್ರಿ.
ಅದಕ್ಕೆ ಟೈಮ್ ಐತಿಲ್ಲ, ಒಂದ್ ಗಂಟೆ ಒಂದು ಹಾಡ್ತೀವಿ ನಾವೇನು ಹಾಡ್ಲಕ್ಕ ಬಂದ್ರು.
ಈಗ ನಾವು ಪದ ಹಾಡಿ ಚಾಲ್ ಹಾಡ್ತೀವಿ ಅಂದ್ರೆ ಅದಕ್ಕಿಲ್ಲತ್ರಿ. ಈಗ ಫಸ್ಟ್ಕ ಅದನ್ನ ಹಾಡ್ಬೇಕತ್ರಿ. ಯಾವ್ದು ಹಾಡುನ್ರಿ? ನೀವು ನಡ್ಬಾರ್ಕ್ ಬಂದ ಅಣ್ಣ ಆತನು ಇದು ಹರಿವತ್ ಹಾಡ್ಬೇಕು, ಇದು ಹರಿವತ್ ಹಾಡ್ಬೇಕು ಅನ್ನೋದು ಐತೇನ್ರಿ? ಆ ನಿಮಗೆ ಕೇಳ್ತೀನಿ ನಾನು.
ಅದು ಅದು ನಿಮ್ಮ ಹ್ಞೂ ಅಂತೀವ್ರಿ ಅವ್ರು
ಅಲ್ರಿ, ಅದಕ್ಕೆ ಏನು ಮಾನವೈತಿ ಪನ್ವೈತಿ ಐತಿಲ್ರಿ? ಇಲ್ಲಿ ಇದನ್ನ ಮುಂಜಾನೆನ ಹಾಡ್ಬೇಕು ಅನ್ನೋದು ಏನೈತೇನ್ರಿ ಬಾಬಾ? ಏ ಪುಣ್ಯಾತ್ಮ ಗಪ್ಕೊಂಡ್ರು ಯಪ್ಪ ನೀ.
ಹಲೋ ಹಲೋ, ಏ ಏ ಈಗ ಏನ್ ಹೇಳೈತೆ ನಿಮ್ಗೆ? ಯಾವ ಹೇಳ್ದ ಸಂಗೊಳ್ಳಿ ಹಾಡುತ್ತೇವೆ?
ನಮಗೂ ನಮ್ಗೆ ಹತ್ತೈತಿ, ನಿಮಗೂ ನಿಮ್ಗೆ ಹತ್ತೈತಿ.
ಆ
ಸರ್ ನೀವು
ನಿಮಗೆ ಯಾವ ಯಾವ ಹಾಡುನಿಕೆ ನಡ್ಸುದಾರ ನಡ್ಸು ಬರೀ ಇಲ್ಲಿ.
ಇಲ್ಲಿ ನೀವು ಹಾಡ್ ಬರ್ರಿ.
ಅವ್ರಿಗೆ ಹೇಳೈತೆ, ಮೊದಲು ಹೇಳೈತಿಲ್ರಿ,
ಸರ್ ನೀವು ಒಂದೆರಡು ಮಾತು ಮಾತಾಡಿ ಬರ್ರಿ.
ಹೇಳೈತಿಲ್ಲ.
ಅವ್ರು ಮಾತಾಡಾಗ ಎಲ್ಲಿ ಹೋಗಿದ್ ಕಾಕ ನೀ?
ಸರಿ, ಏ ದಯಮಾಡಿ ಬಾಯ್ ಮಾಡಕ್ ಹೋಗ್ಬೇಡ್ರಿ ತಮ್ಮ, ದಯಮಾಡಿ ಬಾಯ್ ಮಾಡಕ್ ಹೋಗ್ಬೇಡ್ರಿ.
ಅವ್ರು ಮಾತಾಡಾಗ ಎಲ್ಲಿ ಹೋಗಿದ್ರಿ?
ಅವ್ರಿಗೆ ಏನೈತಿ, ಮಾರ್ಗ ಹಾಡ್ಬೇಡ ಅಂತ ಹೇಳಿ, ಮಾರ್ಗ ಹಾಡ್ಬೇಡ್ರಿ, ಪದ ಹಾಡ್ರಿ, ಚಾಲ ಹಾಡ್ರಿ, ಘರ್ಷಣೆ ಮಾಡತ್ ಹೇಳೈತಿ. ಆ ಪ್ರಕಾರ ಹಾಡತ್ತಾರ ಅವ್ರು. ನಿಮ್ಗ ಕೇಳಿ ಸಮಾಧಾನ ಕುತ್ಕೊಂಡು ಸುಮ್ಮ ಯಾವಾಗ ಹರಿವತ್ತು ಆಡ್ಬೇಕು, ಮುಂಜಾನೆ ಆಡ್ಬೇಕು, ಸಂಜೆ ಅದೆಲ್ಲ ಬಿಟ್ಟು ಬಿಡ್ರಿ ಅದನ್ನ. ನಿಮ್ ಒಟ್ಟು ಕೇಳ್ರಿ, ಸಮಾಧಾನ ಶಾಂತ ಇರ್ರಿ. ಯಾಕೆ ಸುಮ್ಮ ಬಾಯ್ ಮಾಡಾಕತ್ತೀರಿ?
ಅವ್ರ ಪಾಪ ತಿಳಿದು ಮಾತಾಡ್ತಾರೋ ತಿಳಿಲಿಕ್ಕೆ ಮಾತಾಡ್ತಾರೋ ಏನಾರ್ರಿ ಸರ್?
ಇರ್ಲಿ, ಯಾಕಂದ್ರ ಇವತ್ತು ಪಾಮಲದಿನ್ನಿ ಗ್ರಾಮ ಅಂದ್ರ ನಮ್ಮೂರತ್ತ ತಿಳ್ಕೊಂಡು ಬಂದಿವಿ. ಇದು ದೇವ್ರ ಹಬ್ಬ ಅಂದ್ರ ನಮ್ಮ ಮನಿ ದೇವ್ರ ಹಬ್ಬನತ್ತ ನಾವ್ ತಿಳ್ಕೊಂಡ್ ಬಂದಿವಿ. ಕಾರ್ಯಕ್ರಮ ಚಂದ ಮಾಡಕ್ಕ ನಾವು ಸಪೋರ್ಟ್ ಮಾಡ್ತೀವಿ, ನಮಗ್ ನೀವು ಸಪೋರ್ಟ್ ಮಾಡ್ರಿ. ದಯವಿಟ್ಟು ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ. ನಿಮಗ್ ಯಾರಿಗೂ ಬ್ಯಾಸರ ಆಗಲ್ಲ ಕಾರ್ಯಕ್ರಮ ಕೊಡ್ಬೇಕಂತ ನಾವ್ ಬಂದಿವಿ, ನೀವು ನಮಗ ಬ್ಯಾಸರ ಆಗಂಗ ನೀವು ಮಾತಾಡ್ಬೇಡ್ರಿ. ಆ ಹೆಂಗ್ ಹಾಡ್ಬೇಕು ಹೆಂಗಿಲ್ಲತ್ ನಮ್ಮ ಅನ್ನಾರ್ ಹೇಳ್ಯಾರ, ಆ ಪ್ರಕಾರ ನಾವ್ ನಡ್ಸ್ಕೊಂಡ್ ಹೋಕ್ಕಿವಿ. ದಯವಿಟ್ಟು ಯಾರು ಮಾತಾಡಕ್ ಹೋಗ್ಬೇಡ್ರಿ.
ಸುಮ್ಮ ನಾಲ್ಕು ಮಂದಿ ಎದ್ದು ಬಂದು ನಾಲ್ಕು ನಮ್ನಿ ಹೇಳ್ರಿ ಅವ್ರು ಏನು ಆಡ್ಬೇಕು. ಸುಮ್ಮ ಏನ್ರಿ ಮಾಡ್ತೀರಿ ಯಾರು ಸುಮ್ಮ ಅದು ಅಲ್ಲಿ ಒಂದು ಅದು ರೀ ಹಾಡೋನ್ಕಂದ್ರೆ ಹಂಗೆ ಇರಂಗಿಲ್ಲ. ಅದು ಯಾವಾಗ ಬೇಕಾದಾಗ ಏನು ಹಾಡೋದು ಇರಂಗಿಲ್ಲ. ಸುಮ್ಮ ಏನು ಬೇಕಾದ್ರೆ ನಿಮ್ಮ ಮನ್ಸಿಗೆ ಬಂದಂಗೆ ಹೇಳ್ಬೇಡ್ರಿ. ಅವ್ರು ಹಾಡ್ತಾರೆ, ನೀವು ಅವ್ರಿಗೆ ಹಾಡತ್ ಹೇಳ್ರಿ ಅಷ್ಟ. ಎಲ್ಲ ಬಿಡೋ ಮನ್ಸಿಗೆ ಬಂದಂಗೆ ಮಾರ್ಗನ ದಯಮಾಡಿ ಮಾರ್ಗ ಹಾಡ್ಬೇಡ್ರಿ ಸರ, ಬಿಟ್ಟಾರಿ ಬಿಟ್ಟಾರಿ ದಯಮಾಡಿ. ಅದಕ್ಕೆ ಪದ ಹಾಡ್ರಿ, ಚಾಲ ಹಾಡ್ರಿ, ಮತ್ತು ಘರ್ಷಣೆ ಸಂದದಿಂದ ಸಂದಿಗೆ ಒಟ್ಟು ಕ್ಲಿಯರ್ ಮಾಡಿಬಿಡ್ರಿ. ಹಾಂ.
ಪದ ಹಚ್ಬಿಡ್ರಿ. ಇರ್ಲಿ ಇರ್ಲಿ, ದಯವಿಟ್ಟು ನೀವು ಸಪೋರ್ಟ್ ಮಾಡ್ರಿ. ಅವರು ಕಮಿಟಿ ಅವರು ಬಂದ ಚಿಂತೆ ಒಳಗಿರ್ತಾರ, ಅವ್ರಿಗೆ ನೂರ ಎಂಟು ಟೆನ್ಷನ್ ಇರ್ತಾವೆ. ಮೇಲಾಗಿ ಸುಮ್ಮನೆ ನಾವು ಈ ಕಡೆ ಡೊಳ್ಳಿನ ಪದ ಹಚ್ಚಿದ್ವಿ ಅಂದ್ಕೂಡಲೇ ಜನ ಈ ಕಡೆ ಲಕ್ಷ್ಯ ಅದ ಅಂತೇಳಿ ಅವ್ರದ್ದೊಂದು ಟೆನ್ಷನ್ ಬೇರೆ ಇರ್ತದ. ನೀವು ನಮ್ಮದು ಒಂದು ಟೆನ್ಷನ್ ಅವ್ರಿಗೆ ಕೊಡೋದು, ಮತ್ತು ನಿಮ್ಮದು ಟೆನ್ಷನ್ ಅವ್ರಿಗೆ ಕೊಡೋದು ಅಂದ್ರೆ ಅವ್ರು ತೀರಾ ನೀವು ಎಷ್ಟು ಕುಡಿದ್ರೆ ನಿಮ್ಕಿಂತ ಕುಡ್ದಟ್ಟು ಅವ್ರು ಮೂರು ಪಟ್ಟು ನಿಶೆ ಆಗಿ ಹೋಗತ್ತೆ ಅವ್ರ ಕಮಿಟಿ ಅವ್ರಿಗೆ.
ಹಲೋ
ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ವಿನಂತಿಯಿಂದ ಈ ಮೈಕ್ ನಿಮ್ಮ ಪಾದ ತಿಳ್ಕೊತೀವಿ. ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡ್ರಿ. ಪದ.
ಮಾ.